ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಮಕ್ಕಳು ಹೇಗೆ ಬಿ ಡಿ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ನೋಡ್ಕೊಳ್ತಾ ಹೋಗೋಣ. ಮೊದಲಿಗೆ ಮಕ್ಕಳು ಎನ್ ಎಸ್ ಪಿ ವೆಬ್ಸೈಟಿಗೆ ಎನ್ ಎಸ್ ಪಿ ವೆಬ್ಸೈಟನ್ನು ಸರ್ಚ್ ಮಾಡಬೇಕು ಗೂಗಲಲ್ಲಿ. ಗೂಗಲಲ್ಲಿ ಸರ್ಚ್ ಮಾಡಿದ ಮೇಲೆ ಅಲ್ಲಿ ಸ್ಟೂಡೆಂಟ್ಸ್ ಅಂತ ಇರ್ತದೆ. ಸ್ಟೂಡೆಂಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಸ್ಟೂಡೆಂಟ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅಪ್ಲೈ ಫಾರ್ ಸ್ಕಾಲರ್ಶಿಪ್ ಅಂತ ಇರ್ತದೆ, ಅದರಲ್ಲಿ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇದು O T R page open ಆಗ್ತದೆ. ಸೊ ಇದು ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತ ಹೇಳಿ. ಸೊ ಇದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಕ್ಲಿಕ್ here to proceed ಅಂತ ಉಂಟು, ರಿಜಿಸ್ಟ್ರೇಷನ್ ಫಾರ್ ರಿಜಿಸ್ಟ್ರೇಷನ್ ಅಂತ ಹೇಳಿ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ಸ್ ಇರ್ತದೆ. ಸೊ ನೀವು ನೋಡ್ಬೋದು ಜನರಲ್ ಇನ್ಸ್ಟ್ರಕ್ಷನ್ಸ್. ಸೊ ಅದನ್ನು ಓಕೆ ಅಂತ ಎಲ್ಲ ಚೆಕ್ ಬಾಕ್ಸಸ್ ಮೇಲೆ ಕ್ಲಿಕ್ ಮಾಡಿ. So click here go to next step ಅಂತ ಇದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇದು ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ, ಅದಕ್ಕೆ ಒಂದು ಒ ಟಿ ಪಿ ಬರ್ತದೆ. ಸೊ ಒ ಟಿ ಪಿಯನ್ನು ಹಾಕಿ ವೆರಿಫೈ ಕೊಡಬೇಕು. ಸೊ ವೆರಿಫೈ ಕೊಟ್ಟಾದ ಮೇಲೆ ನೆಕ್ಸ್ಟ್ ಸ್ಟೆಪ್ ಒಂದು E K Y C update ಇರ್ತದೆ. ಸೊ ಇದರಲ್ಲಿ ನಿಮ್ಮ ಆಧಾರ್ ನಂಬರನ್ನು, ಮಕ್ ಮಕ್ಕಳ ಆಧಾರ್ ನಂಬರನ್ನು ಹಾಕಿ, ಅದಾದ ಮೇಲಿಂದ ಮೊಬೈಲಿಗೆ ಒ ಟಿ ಪಿ ಬರ್ತದೆ. ಆ ಒ ಟಿ ಪಿಯನ್ನು ಹಾಕಿ ವೆರಿಫೈ ಅಂತ ಹೇಳಿ ಕೊಡಬೇಕು. ಇನ್ ಕೇಸ್ ಆಧಾರ್ ಇರದೇ ಇದ್ದರೆ ಸೊ ಅದರಲ್ಲಿ ಯು ಐ ಡಿ ರಿಜಿಸ್ಟ್ರೇಷನ್ ಇರ್ತದೆ. So E I D registration, ಆ ರಿಜಿಸ್ಟ್ರೇಷನ್ ನಂಬರನ್ನು ಹಾಕಿ ನೆಕ್ಸ್ಟ್ ವೆರಿಫೈ ಕೊಡಬೇಕು. ಇಲ್ಲ ಅಂತ ಹೇಳಿದರೆ ಅವರ ಗಾರ್ಡಿಯನ್ ಇದು ಆಧಾರ್ ನಂಬರ್, ಅಂದರೆ ಅವರ ಪೇರೆಂಟ್ಸ್ ಇದು ಆಧಾರ್ ನಂಬರ್ ಹಾಕಿ ವೆರಿಫೈ ಮಾಡಬೇಕು. ಸೊ ಯಾವ್ದಾದ್ರು ಒಂದು ಸ್ಟೆಪ್ಪಲ್ಲಿ, ಸೊ ಈ ಮೂರು ಹಂತಗಳಂದರೆ ಈ ಮೂರು ವಿಧಾನಗಳಲ್ಲಿ ಯಾವ್ದಾದ್ರು ಒಂದು ವಿಧಾನದಲ್ಲಿ E K Y C update ಮಾಡಬೇಕಾಗ್ತದೆ. ಅಂದರೆ ಮಕ್ಕಳ ಆಧಾರ್ ಆಗ್ತದೆ, ಇಲ್ಲ ಮಕ್ಕಳದು ರಿಜಿಸ್ಟ್ರೇಷನ್ ನಂಬರ್ ಇದ್ದರೆ, ಆಧಾರದ್ದು ರಿಜಿಸ್ಟ್ರೇಷನ್ ನಂಬರ್ ಇದ್ದರೆ ಆ ನಂಬರನ್ನು ಹಾಕಿ ವೆರಿಫೈ ಮಾಡಲಿಕ್ಕೆ ಆಗ್ತದೆ. ಇಲ್ಲ ಅಂತ ಹೇಳಿದರೆ ಗಾರ್ಡಿಯನ್ ಇದೆ ಅಂದರೆ ಪೇರೆಂಟ್ಸ್ ಇದು ಆಧಾರ್ ನಂಬರ್ ಹಾಕಿ ವೆರಿಫೈ ಮಾಡಲಿಕ್ಕೆ ಆಗ್ತದೆ. ಸೊ ಒಮ್ಮೆ ಆಧಾರಿದ್ದು E K Y C update ಆದ ಮೇಲೆ ಅಪ್ಲಿಕೆಂಟ್ ಡೀಟೇಲ್ಸ್ ಇರ್ತದೆ. ಅಪ್ಲಿಕೆಂಟ್ದು name, date of birth, mother name, so basic details ಏನಿದೆ ಅದನ್ನೆಲ್ಲ ಹಾಕಿ ಚೆಕ್ ಬಾಕ್ಸಲ್ಲಿ ಟಿಕ್ ಮಾಡಿ ವೆರಿಫೈ ಅಂತ ಕೊಡಬೇಕು. ಕೊಟ್ಟಾದ ಮೇಲೆ ನೆಕ್ಸ್ಟ್ ಒಂದು I D ಬರ್ತದೆ. ಸೊ ಈ I ಡಿಯನ್ನು ಬರೆದಿಟ್ಕೋಬೇಕು. ಇದು O T R I D ಅಂತ ಹೇಳಿ, ಅದರೊಟ್ಟಿಗೆ ಪಾಸ್ವರ್ಡ್ ಕೂಡ ಮೊಬೈಲಿಗೆ ಬಂದಿರ್ತದೆ. ಸೊ ನೆಕ್ಸ್ಟ್ ಮುಂದಿನ ಹಂತದಲ್ಲಿ ಈ O T R I D ಮತ್ತು ಪಾಸ್ವರ್ಡನ್ನು ಹಾಕಿ ಕ್ಯಾಪ್ಚಾ ಕೋಡನ್ನು ಹಾಕಿ ಲಾಗಿನ್ ಆಗಬೇಕು. ಲಾಗಿನ್ ಆದ ಮೇಲೆ ನೋಡಿ ಅಲ್ಲಿ ಬರ್ತಾ ಉಂಟು ಲಾಗ್ಡ್ ಇನ್ ಸಕ್ಸಸ್ಫುಲಿ ಅಂತ. ನೆಕ್ಸ್ಟ್ ಅಪ್ಲೈ ಫ್ರೆಶ್ ಅಂತ ಇರ್ತದೆ, ಅಪ್ಲೈ ಫಾರ್ ಫ್ರೆಶ್ ಸ್ಕಾಲರ್ಶಿಪ್ ಅಂತ ಇರ್ತದೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ರೈಟ್ ಸೈಡಲ್ಲಿ ನೀವು ನೋಡ್ಬೋದು click here to view application options ಅಂತ ಉಂಟು ಸೈಡಲ್ಲಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಚೆಕ್ ಬಾಕ್ಸಸ್ ಟಿಕ್ ಮಾಡಿ I agree ಕೊಟ್ಟರೆ, ಸೊ ನೆಕ್ಸ್ಟ್ ಪೇಜಲ್ಲಿ ಅಪ್ಲೈ ಫ್ರೆಶ್ ಅಂತ ಇರ್ತದೆ. ಸೊ ಅದರಲ್ಲಿ ನೀವು ನೋಡ್ಬೋದು. ಸೊ ಅದರಲ್ಲಿ ಸ್ಟೇಟ್ ಮತ್ತು ಸ್ಕಾಲರ್ಶಿಪ್ ಕೆಟಗರಿ, ಯಾವ ಥರದ ಸ್ಕಾಲರ್ಶಿಪ್ಪಿಗೆ ಹಾಕ್ತಾಯಿದ್ರಿ, ಯಾವ ಸ್ಕೀಮಲ್ಲಿ ಹಾಕ್ತಾಯಿದ್ರಿ, ಅದು ಹಾಕಬೇಕಾದ್ರೆ financial assistance for beedi workers ಅಂತ ಇರ್ತದೆ, ಅದರ ಸ್ಕೀಮಲ್ಲಿ ಹಾಕಬೇಕಾಗ್ತದೆ. ಅಂದರೆ ಬಿ ಡಿ ಸ್ಕಾಲರ್ಶಿಪ್ಪಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ.
ಸ್ಕಾಲರ್ಶಿಪ್ ಇನ್ಸೆಂಟಿವ್ ಅಂದರೆ select the scholarship or incentive ಅಂತ ಉಂಟು. ಸೊ ಅದರಲ್ಲಿ ಅಪ್ರೋಪ್ರಿಯೇಟ್ ಯಾವುದನ್ನು ಅಂತ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಆದ ಮೇಲೆ ಸೊ ನಿಮ್ಮ ಈ ಪೇಜಲ್ಲಿ click here to complete the application process ಅಂತ ಬರ್ತದೆ. ಇದರಲ್ಲಿ ನಿಮ್ಮ ಎಲ್ಲ ಡೀಟೇಲ್ಸ್ ಇರ್ತದೆ. ಆಲ್ರೆಡಿ ನೀವು ಫಸ್ಟ್ ಹಾಕಿದ ಬೇಸಿಕ್ ಡೀಟೇಲ್ಸ್ ಇರ್ತದೆ. ಸೊ ನಿಮ್ಮ ಪರ್ಮನೆಂಟ್ ಅಡ್ರೆಸ್, ಟೆಂಪ್ರರಿ ಅಡ್ರೆಸ್ ಎಲ್ಲ ಡೀಟೇಲ್ಸ್ ಇರ್ತದೆ. ನೆಕ್ಸ್ಟ್ ಅಕಾಡೆಮಿಕ್ ಡೀಟೇಲ್ಸ್ನ ಫಿಲ್ ಮಾಡ್ತಾ ಹೋಗಬೇಕು. ಅಂದರೆ ರೋಲ್ ನಂಬರ್, ಕ್ಲಾಸ್ ಯಾವ ಕ್ಲಾಸಲ್ಲಿ ಓದ್ತಾ ಇದ್ದೀರಿ ಮತ್ತು ಯಾವ ಅಕಾಡೆಮಿಕ್ ಇಯರ್, ಕಂಪ್ಲೀಟ್ ಡೀಟೇಲ್ಸನ್ನು ಹಾಕಿ ಸಬ್ಮಿಟ್ ಕೊಡಬೇಕು. ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಶಾಲೆಯ ಹೆಸರನ್ನು ಹಾಕಬೇಕಾಗ್ತದೆ. ಶಾಲೆನ ಹೆಸರು ಹಾಕಬೇಕಾದ್ರೆ ನಿಮ್ಮ ಡೈಸ್ ಕೋಡ್ ಥ್ರೂ ನೀವು ಸರ್ಚ್ ಮಾಡಲಿಕ್ಕಾಗ್ತದೆ. ಇಲ್ಲ ಅಂತ ಹೇಳಿದರೆ ನಿಮ್ಮ ಶಾಲೆಯ ಹೆಸರದ ಒಂದು ಎರಡು ಮೂರು ಕೀ ವರ್ಡ್ಸನ್ನು ಹಾಕಿ ಕೂಡ ಸರ್ಚ್ ಮಾಡಲಿಕ್ಕಾಗ್ತದೆ. ಸೊ ಇದರಲ್ಲಿ ಈ ಹಂತದಲ್ಲಿ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದರೆ ನಿಮ್ಮ ಶಾಲೆಯ ಡೈಸ್ ಕೋಡ್ ನಿಮಗೆ ಗೊತ್ತಿರಬೇಕು. ಹಾಗಿದ್ದರೆ ಮಾತ್ರ ನೀವು ಸೆಲೆಕ್ಟ್ ಮಾಡಲಿಕ್ಕಾಗ್ತದೆ. ಇಲ್ಲಾಂದರೆ ತಪ್ಪಾಗಿ ಡೈಸ್ ಕೋಡ್ ಹಾಕಿದರೆ ಇದರಲ್ಲಿ ಬೇರೆ ಶಾಲೆಗೆ ನಿಮ್ಮ ಅಪ್ಲಿಕೇಶನ್ ಟ್ರಾನ್ಸ್ಫರ್ ಆಗ್ತದೆ. ಸೊ ಈ ಪೇಜಲ್ಲಿ ಸಹ ನೀವು ನೋಡ್ಬೋದು, ಡೈಸ್ ಕೋಡ್ ಹಾಕಲಿಕ್ಕೆ ಬರ್ತದೆ. ಅಕಾಡೆಮಿಕ್ ಡೀಟೇಲ್ಸ್ ಫಿಲ್ ಮಾಡ್ತಾ ಹೋಗಬೇಕು. ಟೆಂತ್ ಸ್ಟ್ಯಾಂಡರ್ಡ್ ಮತ್ತು ಪಿ ಯು ನೆಕ್ಸ್ಟ್ ಓದ್ತಾ ಇರೋದಾದರೆ ಪಾಸಿಂಗ್ ಇಯರ್, ಪ್ರೀವಿಯಸ್ ಯಾವ ವರ್ಷದಲ್ಲಿ ನೀವು ಪಾಸ್ ಮಾಡಿದಿರಿ ಅದನ್ನು ಹಾಕ್ತಾ ಹೋಗಬೇಕು. ಸೊ ಅಕಾಡೆಮಿಕ್ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿದ ಮೇಲೆ
ಹಾಂ ಮೇಡಮ್, ಆಗ ನಿಮ್ಗೆ ಕಾಲ್ ಮಾಡಿದ್ದೆ, ನೀವು ಓದಿದ್ರಿಂದ ಸ್ವಲ್ಪ
ನೆಕ್ಸ್ಟ್ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಅಥವಾ U D I D number ಇದ್ದರೆ ಸೊ ಅದನ್ನು ಕೂಡ ಹಾಕಬೇಕು.
ಈ ನಂಬರ್ ಪೇಮೆಂಟ್ ಹೋಗ್ತಾ ಇಲ್ಲ. ಪ್ರವೀಣ್ ಕೆ ಅಲ್ಲ ಅವ್ರ ಹೆಸರು? ಪ್ರವೀಣ್ ಅಲ್ಲ ಅವ್ರ ಹೆಸರು?
ನೆಕ್ಸ್ಟ್ ನೀವು ಯಾವ ಸ್ಕೀಮಲ್ಲಿ ಸ್ಕಾಲರ್ಶಿಪ್ಪಿಗೆ ಅರ್ಜಿ ಹಾಕ್ತಾ ಇದ್ದೀರಿ ನೋಡಿ, ಇದರಲ್ಲಿ ಬರ್ತಾ ಉಂಟು financial assistance for education of wards of beedi workers ಅಂತ ಉಂಟು.
ಅದೇ ಹೋಗ್ತಾ ಇಲ್ಲ ಮೇಡಮ್. ಅದೇ U P I I ಡಿನೂ ಹೋಗ್ತಾ ಇಲ್ಲ.
Wards of B D C B D cine I O M C L S D M ಅಂತ ಉಂಟು.
scanner.
ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಗೋ ಟು ಅಕಾಡೆಮಿಕ್ ಡೀಟೇಲ್ಸಿಗೆ ಹೋಗಿ ಚೇಂಜ್ ಮಾಡಿ ನಿಮಗೆ ಅದರಲ್ಲಿ ಏನಾದ್ರು ಚೇಂಜಸ್ ಇದ್ದರೆ. ಸೊ ಮತ್ತು ಇದರಲ್ಲಿ ಎರಡು ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಲಿಕ್ಕೆ ಬರ್ತದೆ. ಒಂದು ಇನ್ಕಮ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಬೇಕು, ಇನ್ನೊಂದು ಬಿ ಡಿ ವರ್ಕರ್ಸ್ ಇದು I D card ಇರ್ತದಲ್ಲ, ಸೊ ಆ ಐಡೆಂಟಿಟಿ ಫೋಟೋ ಐಡೆಂಟಿಟಿ ಕಾರ್ಡನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಸೊ ಅಪ್ಲೋಡ್ ಮಾಡಿದ ಮೇಲೆ ಫೈನಲ್ ಸಬ್ಮಿಟ್ ಬಗ್ ಮೇಲೆ ಕ್ಲಿಕ್ ಮಾಡಿ. ಏನಾದರೂ ಅಪ್ಲಿಕೇಶನಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದರೆ ನೋ ಅಂತ ಕೊಟ್ಟು ಬ್ಯಾಕ್ ಹೋಗಿ ಎಲ್ಲ ಏನಾದ್ರು ಚೇಂಜಸ್ ಇದ್ದರೆ ಕರೆಕ್ಷನ್ ಇದ್ದರೆ ಮಾಡಿ. ಎಲ್ಲ ಸರಿ ಇದೆ ಅಂತ ಹೇಳಿದರೆ ಎಸ್ ಅನ್ನೋದ್ರ ಮೇಲೆ ಟಿಕ್ ಮಾಡಿ. ಟಿಕ್ ಮಾಡಿದ ಮೇಲೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗ್ತದೆ. ಸೊ ಇದರಲ್ಲಿ ನೋಡ್ಬೋದು ನೀವು N S P I D ಅಲ್ಲಿ ಇರ್ತದೆ. ಸೊ ಅದನ್ನು ನೀವು ಬರೆದಿಟ್ಕೊಳ್ಳಿ ಮತ್ತು ಇದರದ್ದೊಂದು ಕಾಪಿ ತೆಗೀರಿ. ಸೊ ಪ್ರಿಂಟ್ ತೆಗೆದಾದ ಮೇಲೆ ಒಂದು ಕಾಪಿಯನ್ನು ಸೊ ನಿಮ್ಮ ಹತ್ರ ಇಟ್ಕೊಳ್ಳಿ, ಒಂದು ಕಾಪಿಯನ್ನು ಶಾಲಾ ಮುಖ್ಯ ಶಿಕ್ಷಕರಿಗೆ ಅಥವಾ ಶಾಲೆಯ ಶಿಕ್ಷಕರಿಗೆ ತಂದುಕೊಡಿ. ಅಂದರೆ I N O ಇರ್ತಾರೆ, ಇಲ್ಲ ಹೆಡ್ ಆಫ್ the institute ಇರ್ತಾರೆ. ಸೊ ಅವರ ಹತ್ರ ನಿಮ್ಮ ಒಂದು ಕಾಪಿ ಅರ್ಜಿಯನ್ನು ತಂದು ಕೊಡಬೇಕು. ಇನ್ ಕೇಸ್ ನೀವು ಅಪ್ಲಿಕೇಶನ್ನ ವಿತ್ಡ್ರಾ ಮಾಡೋದಾದರೆ ಅದಕ್ಕೆ ಕೂಡ ಆಪ್ಷನ್ ಉಂಟು. ಸೊ ವಿತ್ಡ್ರಾಗೆ ರೀಸನ್ ಕೊಟ್ಟು ವಿತ್ಡ್ರಾ ಮಾಡ್ಬೋದು. ಸೊ ಇದಿಷ್ಟಾಗಿತ್ತು ಬಿ ಡಿ ಸ್ಕಾಲರ್ಶಿಪ್ ಹೇಗೆ ಅರ್ಜಿಯನ್ನು ಸಲ್ಲಿಸೋದು ಅಂತ ಹೇಳಿ.
ಸೊ ಈ ಒಂದು ಸ್ಟೆಪ್ಸನ್ನು ನೀವು ನಿಮ್ಮ ಮೊಬೈಲಲ್ಲಿ ಸಹ ಮಾಡಲಿಕ್ಕಾಗ್ತದೆ, ಇಲ್ಲ ಲ್ಯಾಪ್ಟಾಪಲ್ಲಿ ಮಾಡಲಿಕ್ಕಾಗ್ತದೆ. ಇಲ್ಲ ಅಂತ ಹೇಳಿದರೆ ನಿಯರೆಸ್ಟ್ ಸೈಬರ್ ಸೆಂಟರ್ ಇರ್ತದೆ, ಗ್ರಾಮವನ್ ಅಂತ ಇರ್ತದೆ, ಅಲ್ಲಿ ಹೋಗಿ ಮಾಡ್ಬೋದು. ಮಾಡಿದ ಮೇಲೆ ಒಂದು ಅರ್ಜಿ ಕಾಪಿಯನ್ನು ಶಾಲೆಗೆ ಕೊಡಿ, ಒಂದು ಅರ್ಜಿ ಕಾಪಿಯನ್ನು ನಿಮ್ಮ ಹತ್ರವೇ ಇಟ್ಕೊಳ್ಳಿ.